ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಹಾಗೂ ವಿವಿಧ ವಲಯಗಳ ಫೆಡರೇಷನ್ಗಳ ಸಂಯುಕ್ತ ವೇದಿಕೆ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಂದು ರಾಷ್ಟ್ರವ್ಯಾಪಿ ಸಾಮಾನ್ಯ ಮುಷ್ಕರಕ್ಕೆ ಕರೆ ನೀಡಿದೆ. ದೇಶಾದ್ಯಂತ ಕಾರ್ಮಿಕರು, ರೈತರು ಮತ್ತು ಜನಸಾಮಾನ್ಯರ ಹಕ್ಕುಗಳ ರಕ್ಷಣೆಗೆ ಈ ಹೋರಾಟ ನಡೆಸಲಾಗುತ್ತಿದೆ ಎಂದು ಸಂಘಟನೆಗಳು ಪ್ರಕಟಿಸಿವೆ. ರೈತ ಸಂಘಟನೆಗಳು, ಕೃಷಿ ಕಾರ್ಮಿಕರು, ಯುವ ಜನ ಹಾಗೂ ವಿದ್ಯಾರ್ಥಿ ಸಂಘಟನೆಗಳು ಈ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದು, ವ್ಯಾಪಕ ಪ್ರಮಾಣದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಕಾರ್ಮಿಕ ವಿರೋಧಿ ನಾಲ್ಕು ಕಾರ್ಮಿಕ ಸಂಹಿತೆಗಳು, ಸಾರ್ವಜನಿಕ ವಲಯದ ಖಾಸಗೀಕರಣ, ಉದ್ಯೋಗ ಭದ್ರತೆ ಕುಂಠಿತಗೊಳಿಸುವ ನೀತಿಗಳು ಹಾಗೂ ಎಂಜಿಎನ್ಆರ್ಇಜಿಎ ಯೋಜನೆ ದುರ್ಬಲಗೊಳಿಸುವ ಕ್ರಮಗಳ ವಿರುದ್ಧ ಈ ಮುಷ್ಕರ ಆಯೋಜಿಸಲಾಗಿದೆ ಎಂದು ಸಂಯುಕ್ತ ವೇದಿಕೆ ಆರೋಪಿಸಿದೆ. ಸರ್ಕಾರವು ಕಾರ್ಮಿಕ ಸಂಘಟನೆಗಳೊಂದಿಗೆ ಸಮಾಲೋಚನೆ ನಡೆಸದೆ ಸಂಹಿತೆಗಳನ್ನು ಜಾರಿಗೆ ತಂದಿರುವುದು ಸಂವಿಧಾನಾತ್ಮಕ ಹಕ್ಕುಗಳಿಗೆ ಧಕ್ಕೆ ತಂದಂತಾಗಿದೆ ಎಂದು ಸಂಘಟನೆಗಳು ಆಕ್ಷೇಪ ವ್ಯಕ್ತಪಡಿಸಿವೆ. ಮುಖ್ಯ ಬೇಡಿಕೆಗಳಾಗಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ರದ್ದುಪಡಿಸುವುದು, ಎಂಜಿಎನ್ಆರ್ಇಜಿಎ ಯೋಜನೆ ಪುನರ್ ಸ್ಥಾಪನೆ, ಸಾರ್ವಜನಿಕ ವಲಯದ ಖಾಸಗೀಕರಣ ನಿಲುಗಡೆ ಹಾಗೂ ಖಾಲಿ ಸರ್ಕಾರಿ ಹುದ್ದೆಗಳ ಭರ್ತಿ ಸೇರಿದಂತೆ ಹಲವು ವಿಷಯಗಳನ್ನು ಮುಂದುವರಿಸಲಾಗಿದೆ.
ಹತ್ತು ಸೆಂಟ್ರಲ್ ಟ್ರೇಡ್ ಯೂನಿಯನ್ ಕರೆ ಕೊಟ್ಟಿದ್ದಾರೆ. I N T U C, A I T U C, H M S, C I U C, C I T U, A I T U C, T U C C, Seva, A I C C T U, L S C, U T U C. ಇವತ್ತು ನಮ್ಮ ಇಡೀ ದೇಶಾದ್ಯಂತ ಇಪ್ಪತ್ತೊಂಬತ್ತು ಲೇಬರ್ ಕೋಡ್ಸ್ ಇದೆ. ಆ ಇಪ್ಪತ್ತೊಂಬತ್ತು ಲೇಬರ್ ಲಾಸ್, ಲೇಬರ್ ಕೋಡ್ಸ್ನ ಇವತ್ತು ಕೇಂದ್ರ ಸರ್ಕಾರ ನಾಲ್ಕು ಲೇಬರ್ ಕೋಡ್ಸ್ನ ಮುಂದೆ ತಂದಿದ್ದಾರೆ. ಅದನ್ನು ಎಲ್ಲ ರಾಷ್ಟ್ರ ಇಡೀ ದೇಶದಂತೆ ಎಲ್ಲ ರಾಷ್ಟ್ರಗಳು ಒಪ್ಪಿಗೆಯನ್ನು ಸೂಚಿಸಬೇಕು. ಅದರ ಉದ್ದೇಶ ಅದು ಎಲ್ಲ ರಾಷ್ಟ್ರಗಳು ಒಪ್ಪಿಗೆ ಕೊಟ್ಟಿದ ನಂತರನೇ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತಂದ್ರೆ ಸಪೋರ್ಟಿಂಗ್ ಟು ಕಾರ್ಪೊರೇಟ್. ಇದರಲ್ಲಿ ಎಷ್ಟು ಯಾರು ಓದಿದ್ರು ಅವ್ರ ಮಕ್ಕಳಿಗೆ ಪರ್ಮನೆಂಟ್ ಜಾಬ್ ಅನ್ನೋದು ಇರಲ್ಲ. ಈ ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್ ಅಂತಂದ್ರೆ ಓನ್ಲಿ ಜಸ್ಟ್ ಲೈಕ್ ಅಪ್ರೆಂಟಿಸ್. ಒಂದು ವರ್ಷ ಕೆಲಸ ಮಾಡಬೇಕು, ಒಂದು ವರ್ಷ ಅವರಿಗೆ ಗ್ರ್ಯಾಚ್ಯುಟಿನ ಕೊಡ್ತಾರಂತೆ. ಒಂದು ವರ್ಷಕ್ಕೆ ಇವತ್ತು ಪ್ರತಿಯೊಬ್ಬ ಮನೆಯಲ್ಲಿ ಅವ್ರವ್ರ ಮಕ್ಕಳಿಗೆ ಸರ್ಕಾರಿ ನೌಕರಿ ಸಿಗ್ಬೇಕು ಅಂತ ಹೇಳ್ಕೊತಾರೆ. ಆದರೆ ಯಾಸ್ ಪರ್ ಈ ಗೌರ್ಮೆಂಟ್ ಕೋಡ್ ಪ್ರಕಾರ ಪರ್ಮನೆಂಟ್ ಜಾಬ್ ಇರಲ್ಲ ಕಾಮ್ರೇಡ್ಸ್. ಓನ್ಲಿ ನಾಲ್ಕು ವರ್ಷ, ಐದು ವರ್ಷ ಈ ರೀತಿ ಅಪ್ರೆಂಟಿಸ್ ಇದು ಮಾಡ್ಕೊತಾರೆ. ಅವರಿಗೆ ಒಂದು ವರ್ಷಕ್ಕೆ ಗ್ರಾಚ್ಯುಟಿ ಕೊಟ್ಟು ಅವರಿಗೆ ಪರ್ಮನೆಂಟ್ ಪೋಸ್ಟಿಂಗ್ ಕೊಡಲ್ಲ. ಪ್ಲಸ್ ಈಗ ಒಂದು ಮಿನಿಮಮ್ ಯೂನಿಯನ್ ಒಂದು ಕಟ್ಟಬೇಕು ಅಂದ್ರೆ ಇದಕ್ಕೆ ಮುಂದೆ ಮಿನಿಮಮ್ ಹಂಡ್ರೆಡ್ ಇತ್ತು. ಇವಾಗ ಮುನ್ನೂರು ಜನನ ಯೂನಿಯನ್ ವರ್ಕರ್ಸ್ ಇರಬೇಕು. ಮುನ್ನೂರು ಜನ ವರ್ಕರ್ಸ್ ಇದ್ರೆ ಮಾತ್ರ ಯೂನಿಯನ್ ಕಟ್ಟಲಿಕ್ಕೆ ಸಾಧ್ಯ ಇದೆ. ಸೊ ಮುನ್ನೂರು ಜನ ವರ್ಕರ್ಸ್ ಇರೋ ಕಾರ್ಪೊರೇಟ್ಸ್ ಏನ್ ಮಾಡ್ತಾರೆ ಅಂದ್ರೆ ಅವರು ಕಾರ್ಪೊರೇಟ್ಸ್ ಕಾರ್ಪೊರೇಟ್ ಸೆಕ್ಟರ್ಗೆ ಇದು ಒಂದು ಪ್ರೈವೇಟ್ ಸೆಕ್ಟರ್ ಪ್ರೈವೇಟೈಸೇಷನ್ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ ಅನ್ಸುತ್ತೆ ಕಾಮ್ರೇಡ್. ಇದು ಎಲ್ಲಾ ಸೆಕ್ಟರ್ನಲ್ಲಿ ಪ್ರೈವೇಟೈಸೇಷನ್ ಮಾಡ್ತಾ ಹೋದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿ ಉಂಟಾಗಬಹುದು. ಇಡೀ ನಮ್ಮ ಪ್ರಪಂಚದಲ್ಲಿ ಎಲ್ಲಾ ಆ, ದೇಶದಲ್ಲಿ ಬ್ಯಾಂಕಿಂಗ್ ಸೆಕ್ಟರ್ ತುಂಬಾ ವೀಕ್ ಇದೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಮಾತ್ರ banking, only banking sector is the powerful banking sector. ನಮ್ಮ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಇಷ್ಟು ಗಟ್ಟಿಯಾಗಿದೆ ಅಂದ್ರೆ ಅದಕ್ಕೆ ಕಾರಣ ಇವತ್ತಿನ ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳು. ಇವತ್ತು ಸರ್ಕಾರ ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಪ್ರೈವೇಟೀಕರಣ ಮಾಡಬೇಕಂತಲೂ ಹೊರಟಿದೆ. ಇದನ್ನ ನಾವು ಪ್ರೈವೇಟ್ ಪ್ರೈವೇಟೀಕರಣ ಮಾಡಬಾರ್ದು ಅಂತಲೂ ನಮ್ಮ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ ಕಾಮ್ರೇಡ್ ಎಲ್ಲ ಪರವಾಗಿ.
ತಮ್ಮ ಹೆಸರು ಸರ್?
ಸುಭಾಷ್ ಹೆಗಟಿ, ರಾಯಚೂರು.